ರಾಮದುರ್ಗ ಘಟಕದಿಂದ ಪ್ರಪ್ರಥಮ ಬಾರಿಗೆ ರಾಮದುರ್ಗದಲ್ಲಿ ಪತ್ರಿಕಾ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಾನಿಪ ಧ್ವನಿ ರಾಜ್ಯಾಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಬಂಗ್ಲೆ ಅವರು ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡರು. ಪತ್ರಕರ್ತರು ಹಲವು ಸೌಲಭ್ಯ ವಂಚಿತರಾಗಿದ್ದು ಕೂಡಲೇ ಪತ್ರಕರ್ತರಿಗೆ ಸರ್ಕಾರದಿಂದ ಬಸ್ ಪಾಸ್ ನೀಡಬೇಕು, ಈಗಿರುವ ಮಾನದಂಡಗಳನ್ನು ಬದಲಾಯಿಸಬೇಕು ಅಂತ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಹಾಗೂ ಇನ್ನು ಹಲವು ಗಣ್ಯರು ಪತ್ರಕರ್ತರನ್ನು ಉದ್ದೇಶಿಸಿ ಕೂಡ ಮಾತನಾಡಿದರು. ಹಿರಿಯ ಪತ್ರಕರ್ತರಿಗೆ ಹಾಗೂ ಪತ್ರಿಕೆ ಹಂಚುವವರಿಗೆ ಮತ್ತು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಂಕ ಪಡೆದವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಗುರುಭವನದಲ್ಲಿ ಶನಿವಾರ ಪತ್ರಿಕಾ ದಿನಾಚರಣೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ರಾಜ್ಯದ ಎಲ್ಲ ಮಹಿಳೆಯರಿಗೂ ಶಕ್ತಿ ಯೋಜನೆ ಅಡಿ ಉಚಿತ ಬಸ್ ಪಾಸ್ ನೀಡುವ ಮುಖ್ಯಮಂತ್ರಿಗಳು ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿರುವ ಪತ್ರಕರ್ತರಿಗೆ ಬಸ್ ಪಾಸ್ ನೀಡಲು ಕಷ್ಟಕರ ಮಾನದಂಡಗಳನ್ನು ವಿಧಿಸಿದ್ದಾರೆ. ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ನೀಡುವಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೀನಾಮೇಷ ತೋರುತ್ತಿದ್ದಾರೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಿಗೆ, ದಿನಪತ್ರಿಕೆ ವಿತರಕರಿಗೆ, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಸನ್ಮಾನ ಮಾಡಲಾಯಿತು. ಅವರಾದಿಯ ಫಲಹಾರೇಶ್ವರ ಮಠದ ಶಿವಮೂರ್ತಿ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಆಶೀರ್ವದಿಸಿದರು. ಮಂಜುನಾಥ್ ಮಾಡ್ಯಾಳ್, ಹಿರಿಯ ನ್ಯಾಯವಾದಿಗಳು, ಸುಪ್ರೀಂ ಕೋರ್ಟ್, ನವದೆಹಲಿ, ಎಸ್ಎಸ್ ಪಾಟೀಲ್, ಸಂಪಾದಕರು, ಸುದರ್ಶನ ಪತ್ರಿಕೆ, ಪುರಸಭೆ ಅಧ್ಯಕ್ಷ ಲಕ್ಷ್ಮೀ ಕಡ್ಕೋಳ್, ಉಪಾಧ್ಯಕ್ಷೆ ಸರಿತಾ ದೂತ್, ಡಾಕ್ಟರ್ ನವೀನ್ ನಿಜಗೂಲಿ, ಕಾನಿಪ ಧ್ವನಿ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಬಸವರಾಜ್ ಸಿರಸಂಗಿ, ಸಿಐಟಿಯು ಜಿಲ್ಲಾ ಮುಖಂಡ ಗೈಬುಸಾಬ್, ಜೈನೆ ಖಾನ್, ಅಶೋಕ್ ಸೂಳಿಬಾವಿ, ಶಫಿ ಬೆನ್ನಿ, ಗಣೇಶ್ ದೊಡ್ಮನಿ ಉಪಸ್ಥಿತರಿದ್ದರು. ವರದಿ ನೂರ್ ಅಕ್ಕೋಜಿ, ಕಬೀರ್ ಕನ್ನಡ ನ್ಯೂಸ್, ರಾಮದುರ್ಗ.
ಅಂದರೆ ಹಾಗೂ ಮುಂಭಾಗದಲ್ಲಿರುವಂಥ ಅಕ್ಕ ತಂಗಿಯರೇ ಹಾಗೂ ನಮ್ಮ ಪ್ರೀತಿಯ ಪ್ರೆಸ್ ಕ್ಲಬ್ ಅಧ್ಯಕ್ಷರು ಹಾಗೂ ಗೌರವಾನ್ವಿತ ಸದಸ್ಯರ ಸಹೋದರರು, ಇವತ್ತೊಂದು ಬಹಳಷ್ಟು ಸಂತೋಷದ ಒಂದು ದಿನ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ, ಈ ಹಿಂದೆ ನಮ್ಮ ಕಾನಿಪ ಧ್ವನಿ ಪ್ರಾರಂಭವಾದಾಗೆ ಮೊಟ್ಟ ಮೊದಲನೇದಾಗಿ ಯರಗಟ್ಟಿ.
ಉಪಾಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳೇ, ಇಂತಹ ಗೌರವಾನ್ವಿತ ಅತಿಥಿಗಳೇ, ಹಿರಿಯ ನ್ಯಾಯವಾದಿಗಳ ನ್ಯಾಯವಾದಿಗಳಾದ ಮಾಡ್ಯಾಳ್ ಸರ್ ಅವರೇ, the Bengal gazette ಅಂತ ಹೇಳಿ ಪ್ರಪ್ರಥಮವಾಗಿ ಆ, ಒಂದು ಪತ್ರಿಕೆಯು ಸ್ಟಾರ್ಟ್ ಆಗ್ತದೆ, the Bengal gazette. ಅದರ ಸಂಪಾದಕರು ಜೇಮ್ಸ್ ಹಿಕ್ಕಿ, ಜೇಮ್ಸ್ ಹೈಕಿ ಅಂತ ಹೇಳಿ I think. ಅವರನ್ನ ಫಾದರ್ ಆಫ್ ಇಂಡಿಯನ್ ಜರ್ನಲಿಸಮ್ ಅಂತ ಹೇಳಿ ನಾವು ಕರಿತೀವಿ. ಅವರಿಂದ ಸ್ಟಾರ್ಟ್ ಆದಂತಹ ಈ ಪತ್ರಿಕೋದ್ಯಮದ ಕನಸು ಇವತ್ತಿಗೆ ಬೆಳೆದು ದೊಡ್ಡ ಹೆಮ್ಮರವಾಗಿದೆ. ಇವತ್ತು ಪತ್ರಿಕೋದ್ಯಮ ಇದ್ದದ್ದು ಸಂವಿಧಾನದ ಮೂರು ಅಂಗಗಳ ಜೊತೆ ನಾಲ್ಕನೆಯ ಅಂಗ ಅಂತೇಳಿ ಕರೆಸ್ಕೊಳ್ತದೆ. ಈಗಾಗಲೇ ಹೇಳಿದರು,
ಒಂದು ಪೆನ್ ಕೊಡ್ತಿದ್ರಂತ, ಕರೆಕ್ಟ್ ಆಗಿ ಬರೆದಕ್ಕೆ ಪಾಸ್ ಆಗಪ್ಪ ಅಂತ ಹೇಳಿ. ಇವತ್ತು ಸಮಾಜದಲ್ಲಿ ಬಹಳಷ್ಟು ಗೊಂದಲಗಳು ನಡೆದವು. ಅದರ ಬಗ್ಗೆ ಪತ್ರಿಕೋದ್ಯಮ ದೃಷ್ಟಿ ಹಾಯಿಸಬೇಕು. ಜಾತಿ ಧರ್ಮದ ಆಧಾರದಲ್ಲಿ ನೋಡಕತ್ತಾರ, ಅದರ ಬಗ್ಗೆ ದೃಷ್ಟಿ ಹರಿಸಬೇಕು. ಜಾತಿ ಆಧಾರದಲ್ಲಿ ಬೇರ್ಪಡಿಸುವಂತ ಕೆಲಸ ನಡೆದೈತಿ, ಅದರ ಬಗ್ಗೆ ದೃಷ್ಟಿ ಹರಿಸಬೇಕು. ಮೇಲು ಕೀಳು ಅನ್ನುವಂಥದ್ದು ಇರಬಾರದು. ನಾನು ಒಂದೊಂದ್ಸಲ ನೋಡಿ ನಾನ ನಗ್ತಿದ್ದೆ, ಐಶ್ವರ್ಯ ರಾಯಿಗೆ ಹೆಣ್ಣು ಮಗು ಹುಟ್ಟಂತಂದ್ರೆ ಪೇಪರ್ ದೊಡ್ಡ ಸುದ್ದಿ ಆಗ್ಬಿಡ್ತೈತೆ ಅದು, ಐಶ್ವರ್ಯ ರಾಯ್ ಹೆಣ್ಣು ಮಗು ಹುಟ್ಟಿತು ಅಂತ ಹೇಳಿ.
ಕರ್ನಾಟಕದ ಇತಿಹಾಸದಲ್ಲಿ ಅನೇಕ ಸಂಘಟನೆಗಳು ನಾಯಕರಿಂದ ಹೊರಗೊಂಡಿದ್ದಾವೆ. ಬಹುಶಃ ನೀವು ಗಮನಿಸಬೇಕು, ಕೇವಲ ಮೂರು ವರ್ಷದಲ್ಲಿ ಯಾವುದೇ ಸಂಘಟನೆ ಮೂರು ಸಾವಿರಕ್ಕಿಂತ ಹೆಚ್ಚು ಸದಸ್ಯರು ಹೊಂದಿಲ್ಲ. ಇವತ್ತು ನಮ್ಮ ಕಾನಿಪ ಧ್ವನಿ ಸಂಘಟನೆ ಮೂರು ಸಾವಿರಕ್ಕಿಂತ ಹೆಚ್ಚು. ಬಹಳ ಹೆಮ್ಮೆಯ ವಿಷಯ ಇದು. ಪತ್ರಕರ್ತರಲ್ಲಿ ಬರ್ಬರ್ತಾ ಇತ್ತೀಚಿನ ದಿನಗಳಲ್ಲಿ ನಾವು ಒಗ್ಗಟ್ಟಾಗಬೇಕು, ನಾವು ಶಕ್ತಿ ಉಂಟಾಗಬೇಕು, ನಾವೆಲ್ಲರೂ ಒಗ್ಗಟ್ಟಾದ ಒಂದು ನೆಲೆ ಮೇಲೆ ಇರ್ತಕ್ಕಂಥದ್ದು ವಿಚಾರ ತಿಳಿದ ತಡವಾಗಿ ಬಂದಿದೆ. ಹೀಗಾಗಿ ಬಂಗ್ಲೆ ಮಲ್ಲಿಕಾರ್ಜುನವರು ನಿರಂತರ ಕರ್ನಾಟಕದಲ್ಲಿ ಅವ್ರು ಬಹುಶಃ ತಿಂಗಳ ಏನು ರೀತಿ ಮಾಡ್ತಾರೋ, ಯಾವ ರೀತಿ ಊಟ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಭಗವಂತನ ಮತ್ತು ಸಿದ್ಧಾರೂಢರಿಗೆ ಗೊತ್ತಿರುವುದು ಅನಿಸುತ್ತೆ. ನಿರಂತರ ಪ್ರವಾಸ ಯಾರ ಸಲುವಾಗಿ? ಅವ್ರು ನಿರಂತರ ಪ್ರವಾಸ ಯಾರ ಸಲುವಾಗಿ ಮಾಡ್ತಾ ಇದ್ದಾರೆ? ನಮ್ಮ ನಿಮ್ಮೆಲ್ಲರ ಕಲ್ಯಾಣದ ಸಲುವಾಗಿ, ಪತ್ರಕರ್ತರಿಗೆ ಇರ್ತಕ್ಕಂಥ ಸಮಸ್ಯೆಗಳನ್ನು ಹೋಗಲಾಡಿಸುವ ಸಲುವಾಗಿ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ, ರಾಜ್ಯದ ಗೃಹ ಮಂತ್ರಿ, ಇವರೆಲ್ಲರನ್ನೂ ಎದುರಾಕೊಂಡು ಮಾತಾಡುವಂಥ ಶಕ್ತಿ ಪತ್ರಕರ್ತರಿಗಿದೆ. ಅದು ನಮ್ಮ ಮಲ್ಲಿಕಾರ್ಜುನ ಬಂಗ್ಲೆ ಅವರು. ಇನ್ನು ಕೆಲವೇ ದಿನಗಳಲ್ಲಿ ಸರ್ಕಾರದ ವಿರುದ್ಧ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಆಗ್ತಾ ಇದೆ. ಯಾತಕ್ಕಾಗಿ, ಯಾವುದಕ್ಕಾಗಿ, ಯಾರ ಕಲ್ಯಾಣಕ್ಕಾಗಿ ತಾವೆಲ್ಲ ತಿಳ್ಕೋಬೇಕು. ಬಂಗ್ಲೆಯವರು ಕರೆ ಕೊಟ್ಟಾರಂದ್ರೆ ಕರ್ನಾಟಕ ರಾಜ್ಯದಲ್ಲಿ ನೀವು ಸೈನಿಕರಂತೆ ಓಡಬೇಕು, ಸೈನಿಕರಂತೆ. ಆಗಲೇ ಒಬ್ಬರು ನಮ್ಮ ಹಿರಿಯರು ಹೇಳಿದ್ರು, ನಮ್ಮ ಸಾಹೇಬರು ಕೂಡ ಹೇಳಿದ್ರು, ಸಿ ಪಿ ಸಾಹೇಬರು, ಇದು ಉತ್ತಮ ಸಮಾಜ ಸೇವೆ ಇದ್ದಂಗೆ ಅಂತೇಳಿ. ನಿಜವಾಗ್ಲೂ ಕೂಡ ಬಹಳ ಅತ್ಯುತ್ತ ಅತ್ಯುತ್ತಮವಾದಂಥ ಸಮಾಜ ಸೇವೆ.
ಅಂತ ನಿನ್ನೆ ಆದೇಶ ಆಗಿದೆ. ಇದೇ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ನಮ್ಮ ಧ್ವನಿ ಸಾಗ್ತಾ ಇನ್ನು ಎಲ್ಲ ಕಡೆ ನಿಜವಾದ ಧ್ವನಿ ಮೊಳಗೋದ್ರ ಮುಖಾಂತರ ಇಡೀ ಸಮಾಜಕ್ಕೆ ನಾವು ಆಸ್ತಿ ಆಗ್ಬೇಕೆ ಹೊರತು ಅವರ ಭಾವನೆ ಜೊತೆ ಇರ್ತೀವಂತ ನೀವು ಪಣ ತೊಟ್ಟು ಸಾಗಿ ಒಂದು ನಾಲ್ಕು ಕೆಲಸ ಮಾಡೋದ್ರ ಮುಖಾಂತರ ನಮ್ಮ ಜೀವನ ಸಾಗ್ತಂತ ಹೇಳ್ತಾ, ದೂರದ ಬೆಂಗಳೂರಿಂದ ನನಗೆ ಇಲ್ಲಿಗೆ ಬರಮಾಡಿಕೊಂಡು ನಾಲ್ಕು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಇಲ್ಲಿನ ಅಧ್ಯಕ್ಷರಾದಂಥ ರಮೇಶ್ ರಾಯ್ಬಾಗ್ ಹಾಗೂ ಪದಾಧಿಕಾರಿಗಳಿಗೆ ಹಾಗೂ ಇವತ್ತು ಈ ಜಿಲ್ಲೆಯಿಂದ ಬಂದಂಥ ಜಿಲ್ಲಾಧ್ಯಕ್ಷರಾದ ರವಿಕಾಂತ್ ಹಾಗೂ ಪದ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ವಿವರಿಸುತ್ತಾ, ತಮಗೆ ಆದ ನೋವನ್ನ ತೋಡಿಕೊಂಡಿರ್ತಕ್ಕಂಥ ಈ ಈ ಒಂದು ಸಂಘದ ಸಂಸ್ಥಾಪಕ ಅಧ್ಯಕ್ಷರಿಗೆ ಕೃತಜ್ಞತೆ. Counted millions of gold ಎಂಬ ಮಾತನ್ನು ಹೇಳಿರ್ತಕ್ಕಂಥ, ಈ ಒಂದು ಪ್ರಾಸ್ತಾವಿಕ ನುಡಿಗಳನ್ನು ಆಡಿರ್ತಕ್ಕಂಥ ಮಲ್ಲಿಕಾರ್ಜುನ ಬಂಗ್ಲೆ ಸಾಹೇಬರಿಗೆ ಕೃತಜ್ಞತೆಗಳನ್ನ ಸಲ್ಲಿಸುತ್ತೇವೆ.
ಎಲ್ಲ ಸರ್ವರಿಗೂ ವಂದಿಸಿ ಎರಡು ಮಾತು. Thank you.
ಈ ಒಂದು ಕಾರ್ಯಕ್ರಮವನ್ನು ಸನ್ಮಾನ್ಯ ನವೀನ್ ನಿಜಗುಲಿ ಅವರು ಕಾರಣಾಂತರಗಳಿಂದ ಈ ಕಾರ್ಯಕ್ರಮದಲ್ಲಿ ಹೋಗ್ತಾ ಇದ್ದಾರೆ. ಅವರಿಗೆ ನಮ್ಮ ಈ ಧ್ವನಿ ಸಂಘಟನೆ ಪರವಾಗಿ ಒಂದು ಚಿಕ್ಕ ಸನ್ಮಾನವನ್ನು ಅವರಿಗೆ ಮಾಡ್ತಾ ಇದ್ದೇವೆ. ದಯವಿಟ್ಟು ನಮ್ಮ ಸನ್ ಸಂಘಟಕರು ದಯವಿಟ್ಟು ಅವರಿಗೆ ಸನ್ಮಾನವನ್ನು ಮಾಡಿ ಬೀಳ್ಕೊಡ್ಬೇಕಂತ ಕೇಳಿಕೊಳ್ತಾ ಇದ್ದೇನೆ.